ಗೋಣಿಕೊಪ್ಪಲುವಿನಲ್ಲಿ ವಿಶ್ವ ಧ್ಯಾನ ದಿನ ಆಚರಣೆ. ಯೋಗ ಶಿಕ್ಷಕರ ರಾಜ್ಯ ಸಂಚಾಲಕ ಅಳಮೇಯಂಗಡ ಡಾನ್ ರಾಜಪ್ಪ ಮುಂದಾಳತ್ವ. ಆರ್ಟ್ ಆಫ್ ಲಿವಿಂಗ್ನ ಯೋಗ ಪಟುಗಳ ಪಾಲ್ಗೊಳ್ಳುವಿಕೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ಕಾರಿ ವೈದ್ಯರಾದ ಡಾಕ್ಟರ್ ಶಿವಪ್ಪ, ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್ ಪಟ್ಟಡ ಕರುಂಬಯ್ಯ ಬಾಗಿ. ನಗರದ ಅಂತೂರ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮ. ಕಾರ್ಯಕ್ರಮದ ಉದ್ದೇಶ ವಿವರ ನೀಡಿದ ಡಾನ್ ರಾಜಪ್ಪ, ಯೋಗ ತರಬೇತುದಾರ ಶಾಂತೆಯಂಡ ಮಧು ಮಾಚಯ್ಯನವರಿಂದ ತರಬೇತಿ, ನೂರಾರು ಯೋಗ ಪಟುಗಳ ಪಾಲ್ಗೊಳ್ಳುವಿಕೆ.
ಉದ್ದೇಶ ಏನು ಮತ್ತೆ ಧ್ಯಾನ ಯಾಕೆ ಮಾಡಬೇಕು ಅಂತ? ಈಗ ಯೂಶ್ವಲಿ ನಾವೇನ್ ಮಾಡ್ತೀವಿ, ಯಾಕೆ ಹಲ್ಲುಜ್ಬೇಕು ಅಂತ ಕೇಳಿದ್ರೆ ಏನ್ ಹೇಳ್ತೀರಿ ನೀವು? ಹ್ಮ್ ಅದೊಂದು ಹೇ ಏನೇ ಯಾಕೆ ಹಿಂಗೆ ಕೇಳ್ತಾ ಇದ್ದಾರೆ ಅಂತ, ಹೌದಾ ಇಲ್ವಾ? ಅದೊಂದು ಪ್ರಶ್ನೆ ಅದು. ಇಲ್ಲ ಅಲ್ಲ, ಯಾರು ಕೇಳಲ್ಲ, ಯಾಕೆ ಇವತ್ತು ಹಲ್ಲು ಉಜ್ಜಿದ್ಯಾ ಅಂತ ಕೇಳಲ್ಲ ಯಾಕು. ಸೊ ಅದೇ ರೀತಿ ಹೇಗೆ ನಮಗೆ ಡೆಂಟಲ್ ಹೈಜೀನ್ ಅಂತ ಇರ್ತದಲ್ವಾ, ಅಂದ್ರೆ ನಾವು ಯಾಕೆ ಹಲ್ಲುಜ್ತೀವಿ, ನಮ್ಮ ಹಲ್ಲುಗಳು ಶುದ್ಧವಾಗಿ. ಹಾಗೆ ಮೆಂಟಲ್ ಹೈಜೀನ್ ಕೂಡ ಬಹಳ ಇಂಪಾರ್ಟೆಂಟ್, ಹೌದಾ ಇಲ್ವಾ? ಹ್ಮ್ ಹೇಗೆ ನಮ್ಮ ಹಲ್ಲನ್ನು ನಾವು ಶುದ್ಧಗೊಳಿಸ್ತೀವಿ, ದಿನನಿತ್ಯ ನಾವು ಮಾಡ್ತೀವಲ್ವಾ. ಯಾವ್ದಾದ್ರು ಒಂದ್ ದಿವಸ ಇವತ್ತು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹಲ್ಲುಜ್ಜದೆ ಹೋಗ್ಬಿಡ್ತೀವಿ ಆಫೀಸ್ಗೆ. ಏನಾಗುತ್ತೆ, ನಿಮ್ಮ ಕೊಲೀಗ್ಸ್ಗಳೇನು ಅಥವಾ ಆಫೀಸ್ಗೋ ಮನೇಲಿ ಏನ್ ಮಾಡ್ತಾರೆ, ನಿಮ್ಗಿಂತ ಸ್ವಲ್ಪ ದೂರನೇ ಇರ್ತಾರೆ, ಹೌದಾ ಇಲ್ವಾ? ಸೊ ಅದೇ ರೀತಿ ಮನ್ಸನ್ನು ಕೂಡ ನಾವು ಶುದ್ಧಗೊಳಿಸಿದ್ರೆ ಏನಾಗುತ್ತೆ, ನಮ್ಮ ವೈಬ್ರೇಷನ್ಸ್ ಕೂಡ ಬೇರೆಯವರಿಗೆ ಅಷ್ಟು ಸೂಕ್ತವಾಗಿರೋದಿಲ್ಲ. ನಾವು ಯಾವಾಗ ಧ್ಯಾನ ಮಾಡ್ತೀವಿ, ಮನಸ್ಸು ಯಾವಾಗ ಹೈಜೀನ್ ಆಗಿರ್ತದೆ, ಕ್ಲೀನ್ ಆಗಿರ್ತದೆ, ಆಗೇನಾಗತ್ತೆ ನಮ್ಮ ಸಂಪರ್ಕದಲ್ಲಿದ್ದವ್ರಿಗೂ ಕೂಡ ನಮ್ಮ ಏನಾಗತ್ತೆ, ಅವ್ರಿಗೂ ಕೂಡ ಒಳ್ಳೆ ಅನುಭವಗಳು ಮೂಡ್ಬರುತ್ತೆ, ಹೌದಾ ಇಲ್ವಾ? ಸೊ ಯಾಕೆ ಧ್ಯಾನ ಮಾಡ್ಬೇಕು? ಯಾವ ನಮ್ಗೋಸ್ಕರನ ಬೇರೆಯವ್ರಿಗೋಸ್ಕರನ? ನಮಗೋಸ್ಕರ ಮತ್ತು ಬೇರೆಯವ್ರಿಗೋಸ್ಕರ ನಾವು ಧ್ಯಾನ ಮಾಡಲೇಬೇಕಾಗತ್ತೆ. ಹ್ಮ್ ಸೊ ಇದನ್ನು ನಿತ್ಯ ಕರ್ಮದ ಹಾಗೆ ನಾವು ಮಾಡಬೇಕು, ಹೌದಲ್ವಾ? ಅಂದ್ರೆ ಅದಕ್ಕೆ ಅದನ್ನ ಅಭ್ಯಾಸ ಅಂತ ಹೇಳೋದು. ಅಭ್ಯಾಸ ಅಂತಂದ್ರೆ ವೀಕ್ಲಿ ಒನ್ಸ್ ಅಂತ ಹೇಳೋದು ಅಭ್ಯಾಸನೇ, ಅಂದ್ರೆ ರೆಗ್ಯುಲರ್ ಆಗಿ ಮಾಡೋದು. ಬಟ್ ನಾವು ದಿನನಿತ್ಯ ಮಾಡಿದಾಗ ಏನಾಗುತ್ತೆ, ಅದು ಅಭ್ಯಾಸ ಆಗುತ್ತೆ. ಹ್ಮ್ ಒಂದು ದಿವಸ ತಪ್ಪದೆ ಒಂದು ಹತ್ತು ಹದಿನೈದು ನಿಮಿಷ ನಾವು ಕೂತ್ಕೊಂಡು ಧ್ಯಾನ. ಮತ್ತೆ ಧ್ಯಾನ ಅಂತಂದ್ರೆ ಏನು? ನಾವು ಸುಮಾರಾಗಿ ಧ್ಯಾನ ಅಂತಂದ್ರೆ ಕಾನ್ಸಂಟ್ರೇಷನ್ ಅಂತ ಏನೋ ಒಂದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರ್ಬೇಕು, ಅಥವಾ ವಿಚಾರಗಳು ಬರಬಾರ್ದು, ಈ ತರ ಎಲ್ಲ ಯೋಚನೆ ಮಾಡ್ತೀವಿ, ಹೌದಾ ಇಲ್ವಾ? ಸೊ ಧ್ಯಾನದಲ್ಲಿ ಯಾವ ಶ್ರಮ ಇರೋದಿಲ್ಲ, ಎಲ್ಲಾ ಶ್ರಮವನ್ನು ಬಿಟ್ಟು ವಿಶ್ರಾಮ ಮಾಡೋದೇ ಧ್ಯಾನ. ಆದ್ರೆ ಚಿಕ್ಕ ವಯಸ್ಸಿನಿಂದ ನಮ್ಗೆ ಏನ್ ಕಲ್ಸ್ಕೊಟ್ಟಿದ್ದಾರೆ, ನಮ್ಗೆ ಶ್ರಮ ಹಾಕಿ ಕೆಲಸ ಮಾಡಿ, ಹೌದಲ್ವಾ? ಇದೇ ನಮ್ಗೆ ಕಲ್ಸ್ಕೊಡೋದಲ್ವಾ ಚಿಕ್ಕಂದಿನ, ಕರೆಕ್ಟೇ ಅದು.
ಆದ್ರೆ ಫಲ ಯಾವಾಗ ಬರುತ್ತೆ? ಶ್ರಮ ಪಟ್ಟು ಆ ಶ್ರಮ ಆ ಶ್ರಮದಿಂದ ವಿಶ್ರಾಂತಿ ಪಡ್ಕೊಂಡಾಗ ಆಗ ಆ ಶ್ರಮದ ಫಲ ನಮ್ಗೆ ಸಿಕ್ಕುತ್ತೆ. ಗೊತ್ತಾಗ್ತದೆ ಅಲ್ವಾ? ಸೊ ಅದಕ್ಕೆ ಶ್ರಮ ಪಡೋದು ಮುಖ್ಯ. ಆ ಶ್ರಮದಿಂದ ಪಟ್ಟಾದ್ಮೇಲೆ ವಿಶ್ರಾಂತಿ ಮಾಡ್ತೀವಿ ಅಲ್ವಾ, ಆಗ ಏನಾಗುತ್ತೆ, ಆ ಶ್ರಮದ ಫಲ ನಮ್ಗೆ ದೊರಕುತ್ತೆ ನಮ್ಗೆ. ಸೊ ಜಾಣ್ರು ಏನ್ ಮಾಡ್ತಾರೆ, ಯಾವಾಗಲೂ ಏನ್ ಮಾಡ್ತಾರೆ, ದಿನನಿತ್ಯ ಕರ್ಮಗಳನ್ನು ಮಾಡಿಬಿಟ್ಟು ಸಂಜೆ ಹೊತ್ತು ಏನ್ ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಹಾಗೆ ವಿಶ್ರಾಮ ಮಾಡಿದಾಗ ಅವತ್ತಿನ ದಿವಸದ ಕೆಲಸದ ಫಲಗಳೆಲ್ಲ ನಮ್ಗೆ ಸಹಜವಾಗಿ ಬರ್ತದೆ. ಇದು ಉಪಾಯ, ಇದು ಗೊತ್ತಾಗ್ತದಿಲ್ವಾ? ನಾನು ಯಾವಾಗ್ಲೂ ಈ ಉದಾಹರಣೆ ಹೇಗೆ ಹೇಳ್ತೀನಿ ಅಂತಂದ್ರೆ, ಈ ಬಾಣ ಇರ್ತದೆ ನೋಡಿ, ಬಾಣ ಬಾಣ ಯಾವಾಗ ನಾವು ಹಿಂಗೆ ಎಳೆದು ಶ್ರಮ ಹಾಕ್ತೀವಿ, ಶ್ರಮ ಹಾಕಿ ಆ ಶ್ರಮದಲ್ಲೇ ಇದ್ರೆ ಆ ಬಾಣ ಹೋಗಿ ಮುಟ್ಟುತ್ತಾ ಗುರಿಗೆ? ಏನ್ ಮಾಡ್ಬೇಕು, ಅದನ್ನ ಬಿಡ್ಬೇಕಲ್ವಾ? ಬಿಟ್ಟಾಗನೇ ತಾನೇ, ಆ ಶ್ರಮ ಬಿಟ್ಟಾಗ ತಾನೇ ನಾವು ಆ ಬಾಣ ಹೋಗಿ ಆ ಜ ಆ ಇದಕ್ಕೆ ಮುಟ್ಟೋದು, ಹೌದಾ ಇಲ್ವಾ? ಸೊ ಅದೇ ರೀತಿ ನಮ್ಮ ಜೀವನ ಕೂಡ ನಾವೇನ್ ಶ್ರಮ ಹಾಕ್ತೀವಿ, ಶ್ರಮ ಎಲ್ಲ ಹಾಕ್ಬಿಟ್ಟು ಕಣ್ಣು ಮುಚ್ಕೊಂಡು ಹಾಗೇ ವಿಶ್ರಾಮ ಮಾಡಿದಾಗ ಏನಾಗುತ್ತೆ, ಆಗ ನಮ್ಮ ಏನು ಗುರಿ ನಾವು ಇಟ್ಕೊಂಡಿದ್ದೀವಿ, ಏನು ಸಂಕಲ್ಪಗಳನ್ನು ಮಾಡ್ಕೊಂಡಿದ್ದೀವಿ, ಅದೇನಾಗುತ್ತೆ, ನೆರವೇರುತ್ತೆ. ಹ್ಮ್ ಇದಕ್ಕಾಗಿ ನಾವು ಧ್ಯಾನ ಮಾಡಬೇಕು. ಯಾಕೆ ನಮ್ಮ ಯಾರು ಧ್ಯಾನ ಜಾಸ್ತಿ ಮಾಡ್ಬೇಕು? ಯಾರಲ್ಲಿ ಆಸೆಗಳು ಜಾಸ್ತಿ ಇದೆ ಅವ್ರೇನ್ ಮಾಡ್ಬೇಕು, ಧ್ಯಾನ ಜಾಸ್ತಿ ಮಾಡ್ಬೇಕಾಗತ್ತೆ. ನಿಮ್ಗಳಲ್ಲಿ ಯಾವ ಆಸೆಗಳಿಲ್ಲ ಅಂತಂದ್ರೆ ನಿಮ್ಗೆ ಧ್ಯಾನ ಬೇಡ ನಿಮ್ಗೆ. ಅದಕ್ಕೆ ನೋಡಿ, ಜ್ಞಾನಿಗಳಿಗೆ ಜ್ಞಾನ ಧ್ಯಾನ ಮಾಡೋ ಅವಶ್ಯಕತೆನೇ ಇರೋದಿಲ್ಲ, ಹೌದಾ ಇಲ್ವಾ? ಯಾಕಂತಂದ್ರೆ ಅವ್ರಿಗೆ ಒಳಗಡೆ ಶ್ರದ್ಧೆ ಇದೆ, ನನ್ನ ಆಸೆ ಎಲ್ಲ ನನ್ಗೆ ಬೇಕಾಗಿದ್ದೆಲ್ಲ ನನ್ಗೆ ಸಿಕ್ಕುತ್ತೆ ಅಂತ ಒಂದು ಆ ಶ್ರದ್ಧೆ ಇದ್ದಾಗ ಆಸೆಗಳೇ ಹುಟ್ಟೋದಿಲ್ಲ. ಆದ್ರೆ ಕೊರತೆ ಏನು ನಮ್ಗೆ? ಶ್ರದ್ಧೆ ಇದೆ ಅಲ್ವಾ? ಒತ್ತಡ ಅಂತಂದ್ರೆ ಏನು? ಶ್ರದ್ಧೆದು ಕೊರತೆ, ಹೌದಾ? ಹೌದಾ ಇಲ್ವಾ? ಎಲ್ಲ ನೆರವೇರುತ್ತೆ, ಯಾರೋ ಇದ್ದಾರೆ ನನ್ನ ನೋಡ್ಕೊಳ್ಳೋದಕ್ಕೆ, ನನ್ನ ಆಸೆಗಳನ್ನು ಪೂರೈಸೋಕೆ ಯಾರೋ ಇದ್ದಂತ ಆ ಶ್ರದ್ಧೆ ಇದ್ದಾಗ ನಮ್ಗೆ ಧ್ಯಾನ ಮಾಡೋ ಅವಶ್ಯಕತೆನೂ ಇರೋದಿಲ್ಲ. ಆದ್ರೆ ಏನಾಗತ್ತೆ, ನಮ್ಮ ಜೀವನ ಶೈಲಿ ಇದೆಲ್ಲ ಇದ್ದಾಗ ಏನಾಗತ್ತೆ, ಆ ಶ್ರದ್ಧೆದು ಕೊರತೆ ಬಂದಾಗ ಏನಾಗತ್ತೆ, ಆಸೆಗಳು ಹುಟ್ಕೊಳ್ತದೆ. ಓ, ಇದು ನಡಿಬೇಕು, ಇದು ಆಗ್ಬೇಕು. ಹಾಗೇನ್ ಮಾಡ್ಬೇಕತ್ತೆ, ಮತ್ತೆ ಮತ್ತೆ ಏನ್ ಮಾಡ್ಬೇಕು, ಧ್ಯಾನ ಮಾಡ್ಕೊಂಡು ಆ ಮನಸ್ಸನ್ನು ಏನ್ ಮಾಡ್ಬೇಕು, ಶಾಂತಗೊಳಿಸ್ತಾ ಬರ್ಬೇಕು. ಇದಕ್ಕೆ ನಾವೇನ್ ಮಾಡ್ತೀವಿ, ಈ ಪ್ರಕ್ರಿಯೆಗೆ ನಾವು ಧ್ಯಾನ ಅಂತ ಹೇಳ್ತೀವಿ, ಹೌದಾ ಇಲ್ವಾ? ಸೊ ಇದು ಎಲ್ಲ ಬೇಕು ಈ ಈಗಿನ ಪ್ರಪಂಚದಲ್ಲಿ ಧ್ಯಾನ ಬಹಳ ಬಹಳ ಅವಶ್ಯಕತೆ. ಎಷ್ಟು ಜನ ಒಪ್ಕೊಳ್ತೀರಾ ಇದು? ಹ್ಮ್ ಅದಕ್ಕೆ ಇದನ್ನು ಏನ್ ಮಾಡಿದ್ದಾರೆ, ಧ್ಯಾನ ಎಲ್ಲರೂ ಮಾಡ್ತಾ ಇದ್ರು, ಆದ್ರೆ ಒಂದು ಪ್ರಾಪಂಚಿಕವಾಗಿ ಇದನ್ನು ಒಪ್ಕೊಂಡು ಹೌದು ಧ್ಯಾನ ಮಾಡೋದು ಬಹಳ ಮುಖ್ಯ ಅಂತ ಯಾರೋ ಒಬ್ರು ಹೇಳಿದಾಗ, ಯಾರು ಹೇಳ್ತಾರೆ, ಯುನೈಟೆಡ್ ನೇಷನ್ಸು ಅಥವಾ ಇವರೆಲ್ಲ ಅದನ್ನು ಸ್ವಲ್ಪ ರೆಕಗ್ನೈಸ್ ಮಾಡಿದಾಗ ಏನಾಗುತ್ತೆ, ಅದು ಬೇರೆ ಎಲ್ಲ ಜಾಗಕ್ಕೆ ಹಬ್ ಹರಡೋದಕ್ಕೆ ಅದು ಇನ್ನೂ ಸುಲಭ ಆಗುತ್ತೆ, ಹೌದಾ ಇಲ್ವಾ? ಸೊ ಆ ದೃಷ್ಟಿಯಿಂದ ಇವತ್ತಿನ ದಿವಸ ಬಹಳ ವಿಶೇಷ. ಯಾಕಂತಂದ್ರೆ ಪ್ರಪಂಚ ಏನ್ ಮಾಡಿದೆ, ರೆಕಗ್ನೈಸ್ ಮಾಡಿದೆ, ಇದು ಅಫಿಷಿಯಲ್ ಆಗಿ ರೆಕಗ್ನೈಸ್ ಮಾಡಿದೆ ಇವತ್ತಿನ ದಿವಸ. ಹೌದು, ಧ್ಯಾನ ಮಾಡದಿದ್ರೆ ನಮ್ಮ ಸಮಸ್ಯೆ ಈ ಈ ಈ ಮಾಡರ್ನ್ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಲ್ವಾ, ಈಗ ಗೊತ್ತಿಲ್ಲ ಇವು ವಾರು ಇವೆಲ್ಲ ಆಗ್ತಾ ಇದೆ ಅಲ್ವಾ, ಇವಕ್ಕೆಲ್ಲದಕ್ಕೆ ಸೊಲ್ಯೂಷನ್ಸ್ ಯಾವುದು?
ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದಾಗ ಏನಾಗುತ್ತೆ? ನಮ್ಮ ಕಮ್ಯುನಿಕೇಶನ್ ಇಂಪ್ರೂವ್ ಆಗುತ್ತೆ. ಯಾವುದೆಲ್ಲ? ಫಸ್ಟ್ ಏನಾಗುತ್ತೆ? ಅಬ್ಸರ್ವೇಷನ್ ಚೆನ್ನಾಗಿರುತ್ತದೆ. ಧ್ಯಾನದ ಲಾಭ ಏನು? ನಮ್ಮ ಅಬ್ಸರ್ವೇಷನ್ ಚೆನ್ನಾಗಿ. ಮಕ್ಕಳು ನೋಡಿ ಎಷ್ಟು ಅಬ್ಸರ್ವೆಂಟ್ ಆಗಿರ್ತಾರೆ, ಹೌದಾ ಇಲ್ವಾ? ಅದಕ್ಕೆ ಅವರು ಬೇಗ ಬೇಗ ಕಲಿತಾರೆ ಅವರು, ಗೊತ್ತಾಗ್ತಾ ಇದೆ ಅಲ್ವಾ? ಸೊ ಅಬ್ಸರ್ವೇಷನ್ ಇಂಪ್ರೂವ್ ಆಗುತ್ತೆ ಧ್ಯಾನದಲ್ಲಿ. ಮತ್ತೆ ನಮ್ಮ ಎಕ್ಸ್ಪ್ರೆಷನ್ ಚೆನ್ನಾಗಿರುತ್ತೆ. ಎಕ್ಸ್ಪ್ರೆಷನ್ ಅಂತಂದ್ರೆ ಏನು? ಅಬ್ಸರ್ವ್ ಮಾಡ್ತೀವಿ, ಅಬ್ಸರ್ವ್ ಮಾಡಿದಾಗ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ರೆ ನಮ್ಮ ಎಕ್ಸ್ಪ್ರೆಷನ್ ಚೆನ್ನಾಗಿರೋದಲ್ವಾ? ಹೌದಾ? ಅದು ವಿ ಎಕ್ಸ್ಪ್ರೆಸ್ ಪ್ರಾಪರ್ಲಿ. ಅದು ಪೂರ್ಣತೆಯಿಂದ ಎಕ್ಸ್ಪ್ರೆಸ್ ಇದ್ದವ್ರು ಏನೋ ಒಳಗಡೆನೇ ಇಟ್ಕೊಂಡು ಏನು ಮಾಡ್ತೀವಿ, ಅದೇ ಕಾಯಿಲೆ ಆಗ್ಬಿಡ್ತದೆ, ಹೌದಾ ಇಲ್ವಾ? ನಮ್ಗೆ ಹೇಗೆ ಎಕ್ಸ್ಪ್ರೆಸ್ ಮಾಡೋದಂತೆ ಗೊತ್ತಿಲ್ಲ ಕೆಲವು ವಿಷಯಗಳನ್ನು. ಸ್ಕಿಲ್ ಬರುತ್ತೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ. ಹಾಗೇನಾಗುತ್ತೆ, ನಮಗೂ ಸೂಕ್ತ ಆಗುತ್ತೆ, ಬೇರೆಯವ್ರಿಗೂ ಸೂಕ್ತ. ಕೆಲವೊಂದ್ಸಲ ಎಕ್ಸ್ಪ್ರೆಸ್ ಮಾಡುವಾಗ ಹೆಂಗಂಗೋ ಎಕ್ಸ್ಪ್ರೆಸ್ ಮಾಡ್ತೀವಿ ನಾವು, ಮತ್ತೇನಾಗುತ್ತೆ, ಅದು ಕಾನ್ಫ್ಲಿಕ್ಟ್ ಬರ್ತದೆ, ಹೌದಾ ಇಲ್ವಾ? ಸೊ ಎಕ್ಸ್ಪ್ರೆಷನ್ ಇಂಪ್ರೂವ್ ಆಗುತ್ತೆ ಧ್ಯಾನ ಮಾಡಿದಾಗ. ಮತ್ತೇನು, ಕಮ್ಯುನಿಕೇಶನ್ ಇಂಪ್ರೂವ್ ಆಗುತ್ತೆ. ಎಷ್ಟೋ ಸಮಸ್ಯೆಗಳು ನಮ್ಮ ಮನೆಯಲ್ಲಾಗ್ಲಿ ಪ್ರಪಂಚಿಕವಾಗ್ಲಿ ದೇಶ ದೇಶಗಳಿಗೆ ಚಾಲೆಂಜ್ ಏನಿದು, ಕಮ್ಯುನಿಕೇಶನ್ ಕೊರತೆ. ಕಮ್ಯುನಿಕೇಶನ್ ಮಾಡೋದ್ರಲ್ಲಿ ತಪ್ಕೊಂಡಾಗ ಏನಾಗುತ್ತೆ, ಕಾನ್ಫ್ಲಿಕ್ಟ್ಸ್ಗಳು ಬರ್ತದೆ, ಹೌದಲ್ಲ? ಮನೆಯಲ್ಲಿ ಈಗ ನೋಡಿ, ಕೊಡಗಿನಲ್ಲಿ ಹೇಳ್ತಾ ಇದ್ದಾರೆ ಎಷ್ಟೋ ಒಂದು ಲಾಸ್ಟ್ ವೀಕ್ ಏನೋ ಒಂದು ಯಾವುದೋ ಒಂದು ಗ್ರೂಪಲ್ಲಿ ನೋಡ್ತಾ ಇದೆ, ನಮ್ಮ ಕೊಡಗಿನ ಗ್ರೂಪಲ್ಲಿ. ಕೊಡಗಿನಲ್ಲಿ ಡೈವರ್ಸಸ್ ಈಗ ಟಕ್ ಟಕ್ ಏನು ಟಕ ಟಕ್ ಟಕ ಟಕ್ ಅಂತೆಲ್ಲ ಹೇಳ್ತಾರೆ. ಅದೇ ರೀತಿ ಡೈವರ್ಸಸ್ ಕೂಡ ಅಷ್ಟು ಬೇಗ, ಮದುವೆನೂ ಅಷ್ಟು ಬೇಗ ಆಗುತ್ತೆ, ಅಷ್ಟು ಬೇಗ ಡೈವರ್ಸು ಆಗ್ತಾ ಇದೆ ಅಂತ ಈಗ, ಹೌದಾ ಇಲ್ವಾ ಅಂತ ಕೇಳ್ತಾ ಇದ್ರಿ ಅಂತ. ಹ್ಮ್ ಚಿಕ್ಕ ಚಿಕ್ಕ ಮಕ್ಕಂದ್ರೆ ಯಾವಾಗ ಬೇಕಾದ್ರೂ ಈಗ they can just snap off a relationship. ಈಗ ಅಷ್ಟು ಈಸಿ ಆಗ್ಬಿಟ್ಟಿದೆ ಹೊರಗೆ ಒಂದು ಮುಂಚೆ ಹಾಗೆ ಅಷ್ಟು ಸುಲಭ ಇತ್ತಿಲ್ಲ ಒಂದು ರಿಲೇಶನ್ಶಿಪ್ ಇಂದ ಹೊರಗೆ ಬರಬೇಕು ಅಂತಂದ್ರೆ. ಈಗ ಒಂದು ನಿಮಿಷದಲ್ಲಿ ಬೇಕಾದ್ರೆ ಒಂದು ರಿಲೇಶನ್ಶಿಪ್ ಇಂದ ಹೊರಗೆ ಬಂದ್ಬೋದು, ಅಷ್ಟು ಒಳ್ಳೇದು ಕೂಡ, ಬಟ್ ಅಷ್ಟೇ ಕೂಡ ಅದು ಸಮಸ್ಯೆ ಕೂಡ ಆಗ್ಬಿಟ್ಟಿದೆ ಅದು. ಹೌದು, ಈಗ ಯಾರು ಬೇಕಾದ್ರೆ ಬಂಧನದಲ್ಲಿ ಇರಬೇಕು ಅಂತಿಲ್ಲ, ಯಾವಾಗ ಬೇಕೋ ಗುಡ್ ಬೈ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ಬೋದು. ಈಗ ಆ ಫ್ರೀಡಮ್ ಇದೆ, ಬಟ್ ಆ ಫ್ರೀಡಮ್ನಲ್ಲಿ ಎಷ್ಟೋ ಚಾಲೆಂಜಸ್ಗಳು ಕೂಡ ಬರ್ತಾ ಇದೆ. ಹ್ಮ್ ಸೊ ಹೋಲ್ಡ್ ರಿಲೇಶನ್ಶಿಪ್ ಹೋಲ್ಡ್ ಮಾಡೋಕ್ಕೆ ಚಾಲೆಂಜಸ್ ಆಗ್ತಾ ಇದೆ, ಯಾಕಂತಂದ್ರೆ ಕಮ್ಯುನಿಕೇಶನ್ ಪ್ರಾಬ್ಲಮ್ಸು ಇವೆಲ್ಲ ನಡೀತಾರಿಂದ. ಸೊ ದಿನನಿತ್ಯ ಮೆಂಟಲ್ ಹೈಜೀನ್ ಇದ್ರೆ ಏನಾಗುತ್ತೆ, ಈ ಎಲ್ಲದಕ್ಕೂ ಸೊಲ್ಯೂಷನ್ ಆಗುತ್ತೆ. ಮತ್ತೆ ಫಿಸಿಕಲ್ ಪ್ರಾಬ್ಲಮ್ಸ್, ಹೌದಾ ಇಲ್ವಾ? ನೋಡಿ ಈಗ ಎಷ್ಟು ಮೆಡಿಕಲ್ ಶಾಪ್ ಎಷ್ಟಿದೆ ನೋಡಿ, ಇಲ್ಲಿಂದ ಅಲ್ಲಿ ಹೋದ್ರೆ ಒಂದು ಐದೈದು ಶಾಪಲ್ಲಿ ಮಧ್ಯದಲ್ಲಿ ಒಂದೊಂದು ಮೆಡಿಕಲ್ ಶಾಪ್ ಇದೆ, ಹೌದಾ ಇಲ್ವಾ? ಇದು ಒಂದು ಸಮ ಒಂದು ಏನ್ ಹೇಳುತ್ತೆ, ಹಿತಕರವಾದ ಸಮಾಜದ ಲಕ್ಷಣನ ಅದು? ಇಲ್ಲ. ಹ್ಮ್ ಗುರುಗಳನ್ನ ಕೇಳಿದ್ರು, ಗುರುಗಳು ನೀವ್ಯಾಕೆ ಹಾಸ್ಪಿಟಲ್ ತೆಗ್ದಿಲ್ಲ ಅಂತ. ಗುರುಗಳಿದ್ರು, ನನ್ನ ಉದ್ದೇಶ ಏನು, ಹಾಸ್ಪಿಟಲ್ ಬೆಡ್ಗಳೆಲ್ಲ ಖಾಲಿ ಆಗಿರ್ಬೇಕು, ಮತ್ತೆ ಜೈಲ್ಗಳು ಖಾಲಿ ಆಗಿರ್ಬೇಕು. ನೋಡಿ ಈಗ ಬೀದಿ ಬೀದಿ ಹೋದ್ರೆ ಲಾಯರ್ಸ್ಗಳಿದ್ದಾರೆ ಈಗ, ಡಾಕ್ಟ್ರೇ ನಮ್ಮ ಜೊತೆ ಇರೋದಿಲ್ಲಿ.
ಇದನ್ನು ಯೋಚನೆ ಮಾಡಿ ನಾನು ಹೇಳ್ತಾ ಇದ್ದೀನಿ, ಅವರೇ ಹೇಳ್ಕೊಡ್ತಾರೆ. ಪಾಪ ಅವ್ರಿಗೆ ಎಷ್ಟು ಕಷ್ಟ ನೋಡಿ, ಅವ್ರಿಗೆ ಅವ್ರಿಗೆ ನಿದ್ರೆ, ರಾತ್ರಿ ನಿದ್ರೇನೋ ಎಂಟು ಹತ್ತು ಎಷ್ಟು ಗಂಟೆ ಬೇಕಾದ್ರೆ ಕೊಡು. ಎಲ್ಲಕ್ಕಿಂತ ಕಷ್ಟ ಪ್ರೊಫೆಷನ್ ಇದು ಲೈಫಲ್ಲಿ ಯಾವುದು? ಡಾಕ್ಟರ್ಸ್ ಮತ್ತೆ ಪೊಲೀಸ್. ಯಾಕಂದ್ರೆ ಹಿಂಸೆ ಮತ್ತು ಒತ್ತಡ. ಎಷ್ಟೋ ಅವ್ರನ್ನ ಕೇಳಿ ಎಷ್ಟೋ ಕಾಯಿಲೆಗಳು ಜೀವನ ಬರೋದು ಯಾವುದರಿಂದ? ಒತ್ತಡದಿಂದ ಶುರು ಆಗುತ್ತೆ, ಮಾನಸಿಕ ಇದರಿಂದ ಶುರು ಆಗುತ್ತೆ, ಮತ್ತೆ ಅದು ಶಾರೀರಿಕವಾಗಿ ವ್ಯಕ್ತವಾಗುತ್ತೆ. ಹ್ಮ್ ಸೊ ಇದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ಏನು? Strong mind can carry a weak body ಅಂತ ಗುರುಜಿ ಹೇಳೋದು. ಏನು? ದೃಢವಾದ ಅಥವಾ ಬಲವಾದ ಮನಸ್ಸು ಏನಾಗುತ್ತೆ, ವೀಕ್ ಬಾಡಿನ ಕೂಡ ಕ್ಯಾರಿ ಮಾಡುತ್ತೆ. ಎಷ್ಟೋ ಜನ ನೋಡಿದೀರ, ನಮ್ಮ ಡಾಕ್ಟರ್ನ ಕೇಳಿ, ಎಷ್ಟೋ ಜನರು ಮೈಂಡ್ ಎಷ್ಟೋ ಸ್ಟ್ರಾಂಗ್ ಇರೋ ಎಷ್ಟೆಷ್ಟೆಷ್ಟೋ ಕಾಯಿಲೆಗಳನ್ನು ಹೆದರಿಸ್ಬಿಟ್ಟಿದ್ದಾರೆ ಬರೀ ಮನಸ್ಸು ಗಟ್ಟಿ ಇದ್ದ ಇದ್ದರೆ. ಮತ್ತೆ ನಮ್ಗೆ ಎಷ್ಟು ಸ್ಟ್ರಾಂಗ್ ಬಾಡಿ ಇರಲಿ, ಮನಸ್ಸು ವೀಕ್ ಇದ್ರೆ ಆ ಬಾಡಿನ ನಾವು ಎತ್ಕೊಂಡು ಹೋಗೋಕ್ಕಾಗಲ್ಲ, ಅದು ಕಾಯಿಲೆಗಳಲ್ಲೇ ತೊಡ್ಕೊಳ್ತದೆ ಅದು. ಹ್ಮ್ ಸೊ ಮನಸ್ ಧ್ಯಾನ ಏನ್ ಮಾಡುತ್ತೆ, ಮನಸ್ಸನ್ನ ಏನ್ ಮಾಡುತ್ತೆ, ಗಟ್ಟಿ ಮಾಡುತ್ತೆ. ಆಗ ಏನು ಶರೀರದಲ್ಲಿ ಎಷ್ಟೋ ಕೊರತೆಗಳಿದ್ರೂ ಕೂಡ ಏನಾಗುತ್ತೆ, ತನ್ನಷ್ಟಕ್ಕೆ ತಾನೇ ಅದು ಸಾಲ್ವ್ ಆಗ್ತಾ ಹೋಗುತ್ತೆ. ಹ್ಮ್ ಸೊ ಇದೆಲ್ಲ ಮತ್ತೆ ಯಾರಿಗೆ ಇದನ್ನ ನಮ್ಮ ಕೃತಜ್ಞತೆ ಅರ್ಪಿಸ್ಬೇಕು ಇವತ್ತಿನ ದಿವಸ ದಿನ ಯೋಗ ದಿನಾಚರಣೆ ಆಗಿದ್ದಕ್ಕೆ? ಯುನೈಟೆಡ್ ನೇಷನ್ಸ್ ಅಲ್ಲಿ ಹೋಗಿ ಇದನ್ನು ಮತ್ತೆ ಮತ್ತೆ ಹೇಳಿ ಮತ್ತೆ ಇದನ್ನು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಗುರುಗಳೇ ಕಾರಣ ಆಗಿದ್ದಾರೆ. ಅದು ಹೇಗ್ ಮಾಡಿದ್ದಾರೆ ಅದು ಗುರುಗಳಿಗೆ ಗೊತ್ತದು. ಹ್ಮ್ ಅಷ್ಟು ಶ್ರಮ ಪಟ್ಟಿದ್ದಾರೆ ಅವರು. ಅವ್ರಿಗೆ ಗೊತ್ತಲ್ಲ, ಒಂದು ದಿ ಒಂದು ವರ್ಷಕ್ಕೆ ನೂರ ಅರವತ್ತು ದೇಶ ದೇಶಗಳಿಗೆ ಅವರು ಈ ಟ್ರಾವೆಲ್ಸ್ಲಿ. ಸೊ ಅಷ್ಟೊಂದು ಆ ಶರೀರ ನೋಡಿ ಹೆಂಗಿರ್ತದೆ ಅಂತ. ನಾವೇ ಇಲ್ಲಲ್ಲೇ ಓಡಾಡ್ತಾ ಬಂದ್ರೆ ಹೋಗಿ ನಮ್ಗೆ ಸುಸ್ತಾಗ್ಬಿಡ್ತದೆ. ಬಟ್ ಇವರು ದಿನನಿತ್ಯ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಹ್ಮ್ ಸೊ ಈ ಎಲ್ಲಾ ಶ್ರಮದಿಂದ ಇವತ್ತಿನ ದಿವಸ ಅದ್ರದ್ದು ಫಲ ಬಂದಿದೆ. ಹ್ಮ್ ಸೊ ಗುರುಗಳಿಗೂ ನಮ್ಗೆ ಒಂದು ದೊಡ್ಡ ಚಪ್ಪಾಳೆ ತಟ್ಬೋದಾ? ಮತ್ತೆ ನೀವುಗಳು ಕೂಡ ಎಷ್ಟೋ ಜನರಿಗೆ ಬರ್ಬೋದಿತ್ತು ಇವತ್ತು, ಬಟ್ ನೀವು ಈ ಟೈಮ್ ಮಾಡ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಎಲ್ಲದರಲ್ಲೂ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೂ ಕೂಡ ನಿಮ್ಗೆ ಕೂಡ ನೀವು ಒಂದು ಚಪ್ಪಾಳೆ ತಟ್ಟಬಹುದು. ಹ್ಮ್ ಸೊ ಇದನ್ನು ಯಾವಾಗಲೂ ಒಂದು ದಿವಸ ಮಾತ್ರ ಮಾಡೋದಲ್ಲ, ಯಾವಾಗ ಮಾಡ್ಬೇಕು? ಡೈಲಿ ಮಾಡಿ. ಇವತ್ತು ಸಿಂಬಾಲಿಕ್ ಅಷ್ಟೇ. ಹ್ಮ್.
ಸರ್ಕಾರಿ ವೈದ್ಯನಾಗಿ ಆರೋಗ್ಯ ಮಟ್ಟದಲ್ಲಿ ಹೇಗೆ ಜೀವನ, ಆರೋಗ್ಯ, ಜನರ ಒಂದು ಆ ಆರೋಗ್ಯ ಸ್ಥಿತಿಯನ್ನು ಹೇಗೆ ಇಂಪ್ರೂವ್ ಮಾಡಬೇಕು, ಹೇಗೆ ಮೇಲ್ತರಬೇಕು ಅನ್ನೋದರಲ್ಲಿ ನಾವು ಯಾವಾಗಲೂ ಶ್ರಮಿಸ್ತಾ ಇರ್ತೀವಿ. ಗುರುಗಳು ಹೇಳ್ದಾಗೆ ಆರೋಗ್ಯವೇ ಭಾಗ್ಯ. ರೋಗ ಬಂದ ಮೇಲೆ ನಾವು ಕಷ್ಟಪಡೋದಕ್ಕಿಂತ ರೋಗ ಬರದೇ ಇರೋದು ತಡೆಗಟ್ಟಿದ್ದು ಒಳ್ಳೇದಲ್ವಾ?
ಸೊ ರೋಗ ಬರದೇ ಇರಬೇಕಾದ್ರೆ ಅದು ನಮ್ಮ ಕೈಯಲ್ಲೇ ಇದೆ. ಅದು ನಮ್ಮ ಒಂದು ಆಚಾರ ವಿಚಾರ, ಆಹಾರ, ಚಟುವಟಿಕೆಗಳು ನಮ್ಮ ಕಂಟ್ರೋಲಲ್ಲಿ ಕರೆಕ್ಟಾಗಿ ನಾವು ಮಾಡ್ಕೊತ ಹೋದರೆ ನಮಗೆ ರೋಗಗಳು ಬರದೇ ಇರುವಂಗೆ ತಡೆಗಟ್ಟಬಹುದು. ಸೊ ಈ ನಿಟ್ಟಿನಲ್ಲಿ ಧ್ಯಾನ ಮತ್ತು ಯೋಗ ಇವು ನಮ್ಮ ಜೀವನದಲ್ಲಿ ತುಂಬಾ ಪ್ರಾಮುಖ್ಯವಾಗಿದ್ದಾವೆ. ಧ್ಯಾನ ಅಂದರೆ ಹೇಳ್ದಾಗೆ, ಧ್ಯಾನ ಅಂದರೆ ಇಲ್ಲಿ ಕುಂತು ಮಾಡುವಂಥ ಈ ಒಂದು <clears throat> ಚಟುವಟಿಕೆಗಳು, ಕಾರ್ಯಗಳು, ಇದು ಏನು ಮಾಡುತ್ತೆ ಅಂದರೆ ನಮ್ಮ ಮನಸ್ಸು ಮನಸ್ಸು ದೇಹ ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ನಮ್ಮನ್ನು ಒಂದು ಸಮತೋಲನ ಕಾಪಾಡ ಕಾಪಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಧ್ಯಾನದ ಒಂದು ಪ್ರಾರಂಭ ಈಗಿನಿಂದಲೂ ಅಲ್ಲ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸನಾತನ ಧ ಇದರಿಂದ ಸನಾತನ ಧರ್ಮದಲ್ಲಿ ಇದು ಅದು ಉಲ್ಲೇಖ ಆಗಿದೆ. ಋಷಿಮುನಿಯ ಋಷಿವರ್ಯರು, ಈವನ್ ನಮ್ಮ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣವರು ಹೇಳ್ತಾರೆ, ಈ ಧ್ಯಾನದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಾವು ಭಾರತೀಯರು ಪ್ರಪಂಚಕ್ಕೆ ಒಂದು ಮಾದರಿ, ಈ ನಿಟ್ಟಿನಲ್ಲಿ ಒಂದು ಮಾದರಿಯಾಗಿದ್ದೇವೆ. ಸೊ ಈಗ ನಮ್ಮ ಈ ಒಂದು ಜನಜೀವನದಲ್ಲಿ ಒತ್ತಡಗಳು ಜಾಸ್ತಿ ಆಗಿದೆ. ನಮಗೆ ಯಾರಿಗೂ ಟೈಮ್ ಇಲ್ಲ. ಬರ್ತಾ ಬರ್ತಾ ನಮ್ಗೆ ಏನಾಗ್ತಿದೆ, ನಮ್ಮ ನಾವು ಇನ್ನೂ ನಾವು ಚಿಕ್ಕವರಿದ್ದಾಗ ಇನ್ನು ಚೆನ್ನಾಗಿ ನಾವು ಒತ್ತಡದಿಂದ ಒತ್ತಡರಹಿತವಾಗಿ ಜೀವನ ಸಾಗಿಸಿದ್ದೇವೆ ಅಂತ ಹೇಳ್ತೇವೆ. ನಮ್ಮ ಮಕ್ಕಳಿಗೆ ಒಂದು ನಿಮಿಷ ಸಹಿತ ಟೈಮ್ ಇಲ್ಲ. ಅವರಿಗೆ ಆ ಶಿಕ್ಷಣದ ಒತ್ತಡ ಆಗಲಿ, ಮತ್ತೆ ಬೇರೆ ಏನಾದರೂ ಅವ್ರ ಮೇಲೆ ಹೊರೆಗಳಾಗಲಿ, ಅದರ ಮಧ್ಯದಲ್ಲಿ ಈಗ ಮೊಬೈಲ್ ಅದು ಇದೆಲ್ಲ ಬಂದು ಅದರಲ್ಲಿ ಮಗ್ನನಾಗ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ಮನಸ್ಸು ಚಂಚಲ ಆಗ್ತಾ ಇದೆ, ಯಾರಿಗೂ ಒಂದು ಏಕಾಗ್ರತೆ ಇದೆಯಿಲ್ಲ, ಊಟ ಮಾಡೋಕ್ಕೆ ಸಹಿತ ಸಮಯ ಸಿಗ್ತಾ ಇಲ್ಲ, ಆ ಥರ ಆಗ್ತಾ ಇದೆ ಎಲ್ಲನೂ ಒಂದು. ಈಗ ನಾವು ಒಂದು ಸಮಯ ಕರೆಕ್ಟಾಗಿ ಒಂದು ಶಾಂತ ರೀತಿಯಾಗಿ ಆ ಆಹಾರ ಸೇವನೆಯನ್ನು ಏಕಾಗ್ರತೆಯಿಂದ ಏನು ಊಟ ಮಾಡ್ತೇವೋ, ಆ ಆಹಾರ ಸೇವನೆ ಮಾಡ್ತೇವೆ, ಅದನ್ನು ಒಂದು ಧ್ಯಾನನೇ. ನಾವು ಮಾಡುವಂಥ ಕೆಲಸ ನಾವು ಏಕಾಗ್ರತೆ ಕೊಟ್ಟು ನಾವು ಮಾಡ್ತಾ ಇದ್ರೆ ಅದನ್ನೂ ಒಂದು ಧ್ಯಾನನೇ. ಸೊ ಎಲ್ಲದೂ ಪ್ರತಿಯೊಂದು ಚಟುವಟಿಕೆಗಳು ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ಸಹಿತ ಅದು ನಮ್ಮ ಧ್ಯಾನದಲ್ಲಿ ಅದೊಂದು ಧ್ಯಾನದ ಒಂದು ರೂಪ ಅಂತ ನಾವು ತಿಳ್ಕೋಬೇಕು. ಸೊ ಪ್ರತಿ ದಿವಸ ನಾವು ಈ ಥರ ಧ್ಯಾನ ಮಾಡೋದ್ರಿಂದ ಸೊ ನಮಗೆ ಮಾನಸಿಕವಾಗಿ, ದೈಹಿಕವಾಗಿ, ಸಾಮ್ ಮತ್ತು ಭೌತಿಕವಾಗಿ ತುಂಬ ನಾವು ಸದೃಢ ಆಗ್ತೇವೆ. ಅದರಿಂದ ನಮ್ಮ ಜೀವನ ತುಂಬ ಸರಳವಾಗಿ ಸಾಗಿಸಲಿಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಈ ಜಗತ್ತಿನಲ್ಲಿ ಅದೇ ಗುರುಗಳು ಹೇಳಿದಾಗೆ ಈ ಕಲಹಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಮನೆಯಲ್ಲಿ ಕೌಟುಂಬಿಕ ಕಲ ಕಲಹಗಳಾಗಲಿ, ಸಾ ಈ ಸೊಸೈಟಿಯಲ್ಲಿ, ಸಮಾಜದಲ್ಲಿ ಜಗಳ, ಅದು ಹೊಡೆದಾಟ ಎಲ್ಲ ಆಗ್ತಿತ್ತು. ಇದೆಲ್ಲ ಯಾವ್ದ್ರಿಂದ? ನಮ್ಮ ಆ ಮಾನಸಿಕ ಸ್ಥಿತಿ ಸ್ಥಿರವಾಗಿ ಇಲ್ಲದೆ ಇರುವಕ್ಕೆ, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರದೇ ಇರುವುದಕ್ಕೆ. ನಾವು ನಮ್ಮ ಮನಸ್ಸು ಏಕಾಗ್ರತೆ ಇದ್ದು ನಾವು ಒಂದು ಬೌದ್ಧಿಕವಾಗಿ ಮಾನಸಿಕವಾಗಿ ಸದೃಢ ಇದ್ದರೆ ನಾವು ಸೊನ್ನೆ ಸೊನ್ನೆ ಒಂದು ಕಾ ಈ ಒಂದು ಪ್ರಾಬ್ಲಮ್ ತೊಂದರೆಗಳನ್ನು ಇದು ಆಗಬಹುದು, ತೊಂದರೆಗಳನ್ನು ಇಲ್ಲದೆ ಇರುವಾಗೆ ಮಾಡಬಹುದು. ಸೊ ಇವತ್ತಿನ ಈ ವಿಶ್ವ ಧ್ಯಾನ ದಿವಸದ ಅಂಗವಾಗಿ ನಮ್ಮ ಭಾರತ ದೇಶ ಮುಂಚೂಣಿಯನ್ನು ತಗೊಂಡು ಅದರಲ್ಲಿ ನಮ್ಮ ಶ್ರೀ ಶ್ರೀ ರವಿಶಂಕರ್ ಅವರು ಸ ಗುರುಗಳು ವಿಶ್ವಕ್ಕೆ ಒಂದು ಮಾದರಿಯಾಗಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವೆಲ್ಲ ಇದು ಮಾಡೋಣ. ಇವತ್ತಿನ ವಿಶ್ವ ಧ್ಯಾನ ದಿವಸದ ಧ್ಯೇಯ ವಾಕ್ಯ ಗೊತ್ತಿದೆಯಾ ಯಾರಿಗಾದರೂ? ಅಂದರೆ ಪ್ರತಿ ವರ್ಷ ಯಾವುದೇ ಒಂದು ಆಚರಣೆ ಮಾಡಲಿ, ಆಯಾ ವರ್ಷ ಒಂದು ಧ್ಯೇಯ ವಾಕ್ಯ ಅಂತ ಇದು ಮಾಡ್ತಾರೆ. ಸೊ ಇವತ್ತಿನ ವಿಶ್ವ ಧ್ಯಾನ ದಿವಸದ ಧ್ಯೇಯ ವಾಕ್ಯ ಅಂದರೆ ಆಂತರಿಕ ಶಾಂತಿ ಮತ್ತು ಜಾಗತಿಕ ಸಮಾನತೆ. ಸೊ ಇದರಲ್ಲಿ ಎಷ್ಟು ಅರ್ಥ ಇದೆ ನೋಡಿ. ಆಂತರಿಕ ಶಾಂತಿ ಎಲ್ಲ ಬಂತು ಇದರಲ್ಲಿ. ಆಂತರಿಕ ಶಾಂತಿ ಇರಬೇಕು, ಅದೇ ಮನಸ್ಸು ನಮ್ಮ ಅಂತರಂಗ ಶುದ್ಧವಾಗಿರ್ಬೇಕು, ಅಂತರಂಗ ಶಾಂತಿಯಾಗಿರ್ಬೇಕು. ಇದರ ಜೊತೆಗೆ ಜಾಗತಿಕ ಸಮಾನತೆ, ಸ ಜಾಗತಿಕ ಸಮಾನತೆ, ಜಾಗತಿಕವಾಗಿ ನಾವು ಎಲ್ಲರೂ ಸಮಾನರಾಗಿ ಎಲ್ಲರೂ ಒಂದು ಸಹೋದರ ಮನೋಭಾವದಲ್ಲಿ ಇದು ಬಾ ಜೀ ಬಾಳುವ ಅಂತ ಒಂದು ಇದು ಇದೆ ಇವತ್ತಿನ ಧ್ಯೇಯವಾಕ್ಯ. ಸೊ ಇಷ್ಟು ಧ್ಯಾನದ ಬಗ್ಗೆ. ಸೊ ಆರೋಗ್ಯ ಆರೋಗ್ಯ ಅಂತ ಬಂದಾಗ ಈಗ ಆರೋಗ್ಯದ ಒಂದು ವಿಶ್ವ ಆರೋಗ್ಯ ಸಂಸ್ಥೆ ಅಂತ ಇದೆ. ನಮ್ಮ ವಿಶ್ವದಲ್ಲಿ ಯಾವುದೇ ದೇಶದ ಯಾವುದೇ ಎಲ್ಲ ದೇಶಗಳನ್ನು ಒಳಗೊಂಡ ಒಂದು ವಿಶ್ವ ಆರೋಗ್ಯ ಸಂಸ್ಥೆ ಅಂತಿದೆ. ಸೊ ಆ ಆರೋಗ್ಯದ ಒಂದು ಡೆಫಿನಿಷನ್ ಏನಂದರೆ, ಆರೋಗ್ಯ ಅಂದರೆ ನಾವು ಯಾವುದೂ ರೋಗ ಇಲ್ಲ, ನಮಗೆ ಯಾವುದೂ ರೋಗ ಇಲ್ಲ ಅಂತ ತಿಳ್ಕೊಳ್ಳಿ. ಆ ಯೋ ರೋಗ ಇಲ್ಲ ಅಂದರೆ ನಾವು ಆರೋಗ್ಯನಾ? ನನಗೆ ಯಾವುದೂ ಕಾಯಿಲೆ ಇಲ್ಲ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಮತ್ತು ಯಾವುದೋ ಮಾನಸಿಕ, ಮತ್ತು ಯಾವುದೇ ಒಂದು ಜ್ವರ ಆಗಲಿ, ಒಂದು ಏನೇ ಇನ್ಫೆಕ್ಷನ್ ಆಗಲಿ, ಏನೂ ಇಲ್ಲ ಅಂದರೆ ನಾನು ಆರೋಗ್ಯನಾ? ಅಲ್ಲ. ಆರೋಗ್ಯದ ಅರ್ಥ ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ ಎಲ್ಲ ಸಮತೋಲನ ಗುಣವಾಗಿ ಇದ್ದರೆ ಮಾತ್ರ ಆರೋಗ್ಯ ಅಂತ ಹೇಳ್ತಾರೆ.
ಸೊ ಈ ಆರೋಗ್ಯಕ್ಕೆ ಮೂಲ ಬುನಾದಿ ನಮ್ಮ ಒಳಗಿರುವಂಥ ಆ ಆ ಒಂದು ಶಕ್ತಿ, ಆಂತರಿಕ ಶಕ್ತಿ. ಇದನ್ನು ನಾವು ಕಾಪಾಡ ಕಾಪಾಡಬೇಕು. ಇದನ್ನು ಮುನ್ನಡೆಸಬ ಮುನ್ನಡೆಸಬೇಕಾದ್ರೆ ಧ್ಯಾನ ನಮಗೆ ಅಡಿಪಾಯ ಆಗಿರುತ್ತೆ. ಸೊ ಈ ಧ್ಯಾನವನ್ನು.
ನಮಸ್ಕಾರ, ನಾನು ಆರ್ಟ್ ಆಫ್ ಲಿವಿಂಗ್ನ ಮಧುಮಾಚಯ್ಯ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಆರ್ಟ್ ಆಫ್ ಲಿವಿಂಗ್ ವತಿಯಿಂದ ಗೋಣಿಕೊಪ್ಪದ ಆಂತುರ ಕೂರ್ಗ್ ಹಾಲ್ನಲ್ಲಿ ಜಾಗತಿಕ ಧ್ಯಾನ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಇದನ್ನು ಈ ದಿನ ವಿಶ್ವಾದ್ಯಂತ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ಇದನ್ನು ಆರ್ಟ್ ಆಫ್ ಲಿವಿಂಗಿನ ಮುಖ್ಯ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಇವತ್ತು ಇದನ್ನು ಮುಖ್ಯವಾಗಿ ತರಲಿಕ್ಕೆ ಕಾರಣಕರ್ತರಾಗಿ ಈ ದಿನ ಎಲ್ಲ ವಿಶ್ವಾದ್ಯಂತ ಈ ಒಂದು ಆಚರಣೆನ ಮಾಡ್ತಾ ಇದ್ದೇವೆ.
Hi, I'm Reshma Punacha. I've been attending this uh, yoga course from years now, and uh, Miss Lakshmi and Rajappa sir have been a source of change for me in my life. Health these days takes a toll on us, yes, but the mental health is more important. This mental health can be achieved only and only through meditation, and Sri Sri Ravi Shankar Guruji has taught us and given us this way of life. I'm sure this will make a drastic change in your lives, and I urge each one of you to go ahead with this. Mental health is very, very important. Thank you.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.